ಇದನ್ನು ಗಮನಿಸಿದ್ದೀರಾ? ಧ್ಯಾನಕ್ಕೆ ಕೂತಾಗ ಹೀಗೆ ಕೂರ್ತೀರಿ, ದೇಹ ಇದು ಆಸನ ಅಲ್ಲ ಅನ್ನುತ್ತೆ, ಇದೂ ಅಲ್ಲ, ಇದೂ ಅಲ್ಲ ಅನ್ನುತ್ತೆ. ಯಾಕಂದ್ರೆ ನಿಮ್ಮೊಳಗೆ ಶೇಖರಿಸಿಟ್ಟ ಸಂಗತಿಗಳಿವೆ. ಅದು ತನ್ನ ದಾರಿ ಕಂಡುಕೋಬೇಕು. ಬಹುತೇಕರಿಗೆ ತಮ್ಮೊಳಗಿನ ಚಟುವಟಿಕೆಯ ಕರ್ಮವನ್ನು ತೀರಿಸಿದ ಹೊರತು ಧ್ಯಾನ ಮಾಡೋಕ್ಕಾಗಲ್ಲ. ಪ್ರಾರಬ್ಧ ಅಂದರೆ ನಿಗದಿತ ಕರ್ಮ. ಅದು ಅದುಮಿಟ್ಟ ಸ್ಪ್ರಿಂಗ್ ತರಹ ಹೊರಕ್ಕೆ ಬರೋಕೆ ನೋಡ್ತಿರುತ್ತೆ, ಯಾರನ್ನೂ ಬಿಡೋದಿಲ್ಲ. ಹಾಗಾಗಿ ಉತ್ತಮ ದಾರಿ ಅಂದರೆ ಪೂರ್ತಿ ಬಳಲಿ ಹೋಗುವಂಥ ಚಟುವಟಿಕೆಯಲ್ಲಿ ತೊಡಗೋದು. ರಾತ್ರಿ ಮಲಗೋಕೆ ಹೋದಾಗ ದಿಂಬಿಗೆ ತಲೆ ತಾಗೋಕೆ 2 ಇಂಚು ಇದ್ದಾಗಲೇ ನಿದ್ದೆಗೆ ಜಾರಿರಬೇಕು. ನಿಮ್ಮನ್ನು ನೀವು ಆ ರೀತಿ ಬಳಸಿದರೆ ನಾನು ಕೂರೋಕೆ ಹೇಳಿದಾಗ ನೀವು ಕೂತ್ರೆ ಅಲುಗಾಡದೇ ಕೂರ್ತೀರಿ.